Hello friends, welcome back to my channel. ತುಂಬ ದಿನ ಆಯಿತು ಮಾಡಿದೆ ವಿಡಿಯೋ, ಈಗ ವಾಪಸ್ ಮಾಡ್ತಾಯಿದ್ದೀನಿ. ಇವತ್ತೇನೆಂದರೆ ಬೇರೆ ಪ್ಲೇಸ್ಗೆ ಬಂದಿದ್ದೀನಿ ಗೈಸ್. ಇದು ತುಂಬ ದೊಡ್ಡ ಕಾಡು ಗೈಸ್. ಇಲ್ಲಿ ಇಲ್ಲಿ ಏನಂದರೆ ನೋಡಿ, ಇಲ್ಲೇ ಹರಿಮರ ಇದೆ. ತುಂಬ ದೊಡ್ಡ ಕಾಡು ಇದು. ಇಲ್ಲಿ ಏನೋ ಭೂತದ ಕಾಟ ಇದೆ ಅಂತೆ. ಇದು ಸಮುದ್ರದ ತೀರದಲ್ಲಿ ಇದೆ. ಇಲ್ಲಿ ದಾರಿ ಎಲ್ಲಿದೆ, ದಾರಿ ಎಲ್ಲಿದೆ ಅಂತ ಗೊತ್ತಿಲ್ಲ. ಇಷ್ಟು ದಿನ ವಿಡಿಯೋ ಮಾಡೋಕ್ಕಾಗಿಲ್ಲ ಗೈಸ್, ತುಂಬ ಬ್ಯುಸಿಯಾಗಿದ್ದೀನಿ. ಅದಕ್ಕೆ ಮುಂದೆ ಹೋಗೋಣ ಗೈಸ್. ಇಲ್ಲಿ ನೋಡಿ ಎಷ್ಟು ಹನಿಮರ ಇದೆ ನೋಡಿ ಗೈಸ್. ಇಲ್ಲಿ ದಾರಿನೇ ಗೊತ್ತಾಗಲ್ಲ ಇಲ್ಲಿ. ಮತ್ತೆ ಏನಂದ್ರೆ ಗೈಸ್, ಇಲ್ಲಿ ದರಡೆಕೋರು ಇರ್ತಾರೆ. ಲಾಂಗು ಮಚ್ಚು ಇಟ್ಕೊಂಡು ಕೊಚ್ಚೋಕೆ ಬಂದರೆ ಮತ್ತೆ ಏನು ಮಾಡೋದು ನೋಡಿ ಗೈಸ್. ಫುಲ್ ಯಾರು ಇಲ್ಲ ಗೈಸ್, ತುಂಬ ಸೈಲೆಂಟ್. ಯಾರೆಲ್ಲ ನೋಡ್ತಿದ್ದೀರಾ ಗೈಸ್, ದಯವಿಟ್ಟು ಲೈಕ್, ಸಬ್ಸ್ಕ್ರೈಬ್, ಶೇರ್ ಮಾಡಿ ಗೈಸ್. ನೋಡಿ ಈಗ ಕಡಲು ತೀರದ ಹತ್ರ ಬರ್ತಿದ್ದೀವಿ ನೋಡಿ. ಫುಲ್ ಏನು ದೊಡ್ಡ ಅರಣ್ಯ ಇದು. ಜಾಗ ಎಲ್ಲಿದೆ ಅಂತಾನೆ ಗೊತ್ತಿಲ್ಲ ಗೈಸ್. ಇಲ್ಲಿ ಬಂದಿದ್ದೇ ದೊಡ್ಡ ಸಾಹಸ ಮಾಡಿ ಬಂದಿದ್ದೀವಿ. ಜಾಂಬಾ ಕಾಡಂತೆ ಗೈಸ್ ಇದ್ರ ಹೆಸರು. ಇದೆಲ್ಲೋ ಈಚೀಗ ಈಚೀಗ ಇಲ್ಲೇ ನೋಡಿ ಗೈಸ್, ಎಷ್ಟು ಭಯಂಕರವಾಗಿದೆ ಈ ಜಾಗ. ಇಲ್ಲಿ ನೋಡಿ, ಯಾರು ತಿರ್ಗೋದಿಲ್ಲ ಗೈಸ್ ಇಲ್ಲಿ. ನೋಡಿ ಫುಲ್ಲು ಕಾಡು. ಏ ಏ ಇಲ್ಲಿ ಯಾರದು? ಏನಾದ್ರು ತೋರ್ತಾ ಗೈಸ್ ನಿಮ್ಗೆ? ಜಾಗ ಎಲ್ಲಿಲ್ಲ? ಅಲ್ಲಿ ಯಾರೋ ಇದ್ದಿದ್ರು ಗೈಸ್. ಮತ್ತೆ ಇಲ್ಲಿ ಡೇಂಜರ್. ಕಂಟಿನ್ಯೂ ಮಾಡ್ತಿದ್ದೀನಿ ಗೈಸ್. ಗೈಸ್ ಇಲ್ಲಿ ನಿಮಗೆ ಗೊತ್ತಾ ಇದು ಕಾಡು? ತುಂಬ ಜನ ಹೇಳ್ತಿದ್ರು ಫುಲ್ ಡೇಂಜರ್ ಇದೆ ಅಂತೆ. ನೋಡಿ ಯಾರೂ ಇಲ್ಲ ಸುತ್ತಲೂ ನೋಡಿ. ಯಾರಿಗಾದ್ರೂ ಗೊತ್ತಿದ್ರೆ ಹೇಳಿ ಗೈಸ್ ಇದು.
ಏನು ಶಬ್ದ ಕೇಳಿದ್ರ ಗೈಸ್ ಅಲ್ಲಿ? ಇಲ್ಲೇ ಇಲ್ಲೇ ತಡಿ ಗೈಸ್, ಇಲ್ಲೇ. ಏ ಯಾರ ಇಲ್ಲಿ ನೋಡಿ ಗೈಸ್, ಇಲ್ಲೇ ಆಗಿದ್ದು. ಶಬ್ದ ಕೇಳ್ತಾ ಗೈಸ್ ನಿಮಗೆ? ಒಂಥರ ಫೀಲಿಂಗ್ ಆಗ್ತಿದೆ ಗೈಸ್. ಏನಂದ್ರೆ ನೆಗೆಟಿವ್ ಎನರ್ಜಿ ಸುತ್ತಮುತ್ತ ಇದೆ ಅನಿಸ್ತಿದೆ ಗೈಸ್ ನಿಜವಾಗ್ಲು. ಮುಂದೆ ನೋಡಿ ಗೈಸ್, ಇದು ತುಂಬ ಹೆದರಿಕೆ ಆಗ್ತಿದೆ ಗೈಸ್. ಮುಂದೆ ಹೋಗೋ ದಾರಿ ಇಲ್ಲ ಗೈಸ್, ಇಲ್ಲಿ ಸತ್ಯವಾಗ್ಲೂ ದಾರಿ ಇಲ್ಲ. ಹಾ ಸ್ವಲ್ಪ ಎಲ್ಲ ಹೋಗೋದು ಈಗ? ಇಲ್ಲೇ ಇಲ್ಲೆಲ್ಲಿ ಕರ್ ಇದೆ ನೋಡಿ ಗೈಸ್ ಆನೆ ಮರ. ಇಲ್ಲಿ ನೋಡಿ ಗೈಸ್, ಎಷ್ಟು ದೊಡ್ಡ ಆನೆ ಮರ. ಅದರ ಪಕ್ಕದಿಂದನೇ ಬಂದಿದ್ದೀನಿ ನೋಡಿ ಗೈಸ್. ಏನೂ ಇಲ್ಲ ಇಲ್ಲಿ ಸುತ್ತಮುತ್ತ, ಫುಲ್ ಗಿಡ ಮರ ಗೈಸ್. ಇಲ್ಲಿ ಏನಂದ್ರೆ ಈಗ ಹತ್ರ ಕಡಲಿನ ಹತ್ರ ಬಂದಿದ್ದೀವಿ ನಾವು. ದೊಡ್ಡ ಕಾಡು ಗೈಸ್, ಇಲ್ಲಿ ಯಾರು ಒಬ್ರು ಬರಲ್ಲ ಅಂತೆ. ಈಗ ಕಡ್ಲು ಕಡಲಿನ ಹತ್ರ ಬಂದಿದ್ದೀವಿ. ಇಲ್ಲಿ ತುಂಬಾ ಜನ ಈಜಲು ಬಂದು ಸತ್ತೋಗಿದ್ದಾರೆ. ಮುಂದೆ ದಾರಿ ಇಲ್ಲ. ಹ? ಏನದು?
ದಾರಿ ಎಲ್ಲಿದೆ ಅಂತ ಗೊತ್ತಿಲ್ಲ ಗೈಸ್. ಸ್ವಲ್ಪ ನೋಡಿ, ನೀವೇ ನೋಡಿ, ಫುಲ್ಲು ಮರ ಗಿಡ ಗೈಸ್ ಇಲ್ಲಿ. ಬೆಳಗ್ಗೆ ಹೊತ್ತಿಗೆ ಹೀಗಾದ್ರೆ ಗೈಸ್, ಇನ್ನು ರಾತ್ರಿ ಹೇಗಿರ್ಬೋದು ಇಲ್ಲಿ ಪ್ಲೇಸ್ ನೋಡಿ ಗೈಸ್. ಈಗ ನಾವು ಬಂದಿದ್ದೆಲ್ಲ ಅಂತ ಗೊತ್ತಾಗಲ್ಲ ಈಗ ನಮ್ಗೆ ಹೇಳ್ಬೇಕಂದ್ರೆ. ಈಗ ತುಂಬ ಮಳೆ ಬಂತು, ಅದಕ್ಕೆ ಇಲ್ಲಿ ಹನೆ ಮರದ ಹತ್ರ ಇದ್ದೀವಿ. ಫುಲ್ ಮಳೆ ಬರ್ತಿದೆ ಗಾಯ್, ತುಂಬ ಮಳೆ ಬಂತು, ಅದಕ್ಕೆ ಸ್ವಲ್ಪ ವಿಡಿಯೋ ಮಾಡೋಕ್ಕಾಗಿಲ್ಲ, ಓಡ್ತಿದ್ದೀವಿ. ಇದೇ ಗಾಯ್ಸ್, ಇದೇ ಜಾಗ. ಇಷ್ಟು ದೊಡ್ಡ ಅರಣ್ಯದಲ್ಲಿ ಸಿಕ್ಕಿ ಹಾಕಿಕೊಂಡು ಒಂದು ಗಂಟೆ ಆಗಿದೆ ಗಾಯ್ಸ್. ಬೊಂಬೆ ಹತ್ರ ಹೋಗ್ಬಾರ್ದು ಗಾಯ್ಸ್. ತುಂಬ ಜನ ಹೇಳಿದ್ರು ಗಾಯ್ಸ್ ಇಲ್ಲಿ ತುಂಬ ಭಯಾನಕ ಆ್ಯಕ್ಟಿವಿಟಿ ಎಲ್ಲ ನಡೀತಾ ಇರುತ್ತೆ ಅಂತಾರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಗಾಯ್ಸ್. ಹೀಗೆ ಸಪೋರ್ಟ್ ಮಾಡಿದರೆ ಮುಂದೆ ವಿಡಿಯೋ ಬರ್ತಾನೆ ಇರುತ್ತೆ ಗಾಯ್ಸ್ ಕಂಟಿನ್ಯೂಸ್ಲಿ. ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ ಗಾಯ್ಸ್ ಇದು ವಿಡಿಯೋ ನೋಡಿ.